ಮಂಜುನಾಥ್ ಸರ್, ಸಿಂಪಲ್ ಪ್ರಶ್ನೆ ಸರ್, ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಈಗಿನ ಸರ್ಕಾರ ಬಂದ ಮೇಲೂ ಗುತ್ತಿಗೆದಾರರ ಪರಿಸ್ಥಿತಿಯಲ್ಲಿ ವ್ಯತ್ಯಾಸ ಆಗಿದೆಯಾ?
ಹಲೋ ಸರ್, ಹೌದಮ್ಮ, ತುಂಬಾ ವ್ಯತ್ಯಾಸ ಆಗಿದೆಯಮ್ಮ.
ಹೆಂಗ ವ್ಯತ್ಯಾಸ?
ಹೆಂಗ್ ವ್ಯತ್ಯಾಸ? ನಮಗೇನಾಗಿದೆ, ಬಂದ್ 2 ವರ್ಷ ಆಗ್ತಾ ಇದೆ, ನಮಗೆ ಪೇಮೆಂಟ್ಗಳು ಬರ್ತಾ ಇಲ್ಲ. ಅವರು 8ರಿಂದ 10%, 15% ಪೇಮೆಂಟ್ ಕೊಡ್ತಾರೆ. ನಾವು ಕೊಡೋ ಸಾಲ ಕೊಡ್ಬೇಕಾ, GST ಕಟ್ಬೇಕಾ, ಆಮೇಲೆ ನಾವು ಒಡವೆ ವಸ್ತ್ರ ಬಿಡಿಸ್ಕೋಬೇಕಾ, ಆಮೇಲೆ ಇದರಲ್ಲೆಲ್ಲ ಡಿಫಾಲ್ಟ್ ಆಗುತ್ತೆ ಬ್ಯಾಂಕ್ಗಳಲ್ಲೆಲ್ಲ. ಹಿಂಗೆ 8ರಿಂದ 10, 15% ಪೇಮೆಂಟ್ ಕೊಟ್ರೆ ಹೆಂಗ್ ಸಾಧ್ಯ? ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ, ನೀವು ಒಂದು 50% ಆದ್ರೂ ಕೊಟ್ಬಿಡಿ ಅಂತ. ಅವರು ಏನೋ ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು, ಏಪ್ರಿಲ್ ತಿಂಗಳಲ್ಲಿ ಕೊಟ್ಟಿಲ್ಲ. ಏಪ್ರಿಲ್ ಆಯ್ತು, ಮೇ ಆಯ್ತು, ಜೂನ್ ಆಯ್ತು, ಜುಲೈ ಆಯ್ತು, ಈ ಇಷ್ಟೆಲ್ಲ ಇದೆ. ಆಮೇಲೆ ಮತ್ತೆ ಬರೀ ಅವ್ರು ಒಂದೇ ಸ್ಲೋಗನ್ ಹೇಳ್ಕೊಂಡ್ರೆ ಆಗಲ್ಲ, ಹಳೆ ಸರ್ಕಾರ ಹಿಂಗ್ ಮಾಡಿದೆ ಅಂತ. ನಾವು ಹಾಕಿರೋದು tender in the name of ರಾಜ್ಯಪಾಲರ ಹೆಸರಲ್ಲಿ ಟೆಂಡರ್ ಹಾಕಿರೋದು. ನಾವು ಎಲ್ಲ ಟೆಂಡರ್ ಹಾಕ್ತಿರೋದು ರಾಜ್ಯಪಾಲರ ಹೆಸರಲ್ಲಿ. ಈಗ ಇವ್ರದ್ದು ಡೆವಲಪ್ಮೆಂಟ್ ನಡೀತಾ ಇದೆ, ಇವರು ಟೆಂಡರ್ ಹಾಕ್ತಿರೋದು ಇನ್ the name of ರಾಜ್ಯಪಾಲರ ಹೆಸರು ಮೇಲೆ ನಾವು ಟೆಂಡರ್ ಹಾಕ್ತಿರೋದು. ಅದಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮತ್ತೆ 8 ಸಚಿವರ ಹತ್ರ ನಮ್ಗೆ ಕೇಳ್ಕೊಂಡು ಇಷ್ಟೇ, ನಮ್ಮ ಪೇಮೆಂಟ್ಗಳು ಇಮಿಡಿಯೇಟ್ ಆಗಿ ಕುತ್ಕೊಂಡು ರಿಲೀಸ್ ಮಾಡಿ. ಇವತ್ತು ಮೀಟಿಂಗ್ ಇತ್ತು, ಸಚಿವರಿಗೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಪೋಸ್ಟ್ಪೋನ್ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು. ಇಮಿಡಿಯೇಟ್ ಆಗಿ ಇನ್ನೊಂದು ಒಂದಿನ 2 ದಿನದಲ್ಲೇ ಅವ್ರ ಮೀಟಿಂಗ್ ಕರಿಬೇಕು, ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು.
ಈಗ ಮಂಜುನಾಥ್ ಸರ್, ಇವತ್ತೊಂದು ಮೀಟಿಂಗ್ ಆಗ್ಬೇಕಾಗಿತ್ತು ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ಯಾಕೆ ಪೋಸ್ಟ್ಪೋನ್ ಆಯ್ತು ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ರಾ?
ಸಚಿವರಿಗೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಪೋಸ್ಟ್ಪೋನ್ ಆಯ್ತು.
Sir, let me do my job. ನಿಮ್ ವಾಯ್ಸ್ ಅವ್ರಿಗೆ ಹೋಗಲ್ಲ, ನಾನು ಕೇಳ್ತೀನಿ ಸರ್, ಇಲ್ಲಿ ಬಂದ್ಬಿಡಿ ಸರ್, let ನೀವೇ ಆಂಕರಿಂಗ್ ಮಾಡ್ಬಿಡಿ. Let me do my job, let me do my job. Cut ಮಾಡಿ ವಾಯ್ಸ್ ನನ್ನ ಮಾತ್ರ ಇಡಿ.
ನಾವು ಇವತ್ತು 10% ಕೊಡ್ತಾ ಇದೀವಲ್ಲ, ಬಿಜೆಪಿ ಬಜೆಟ್ ಅಲೋಕೇಶನ್ ಮಾಡಿದ್ರಲ್ಲ, ಅದನ್ನ ಸತ್ಯವನ್ನು ಹೇಳ್ಬೇಕಾಗ್ತದೆ ನೀವು.
ಕಟ್ ಮಾಡಿ ವಾಯ್ಸ್ ನನ್ನ ಮಾತ್ರ, ಸ್ಕ್ರೀನ್ ಅಲ್ಲೂ ನಾನು ಮಾತ್ರ. ಮಂಜುನಾಥ್ ಸರ್ ಜೊತೆ ನಾನು ಮಾತಾಡ್ತಿದ್ದೀನಿ.
ನಾವೇನೋ ನಿಮ್ ಕಾಂಟ್ರಾಕ್ಟ್ ವಿರೋಧ ಹೋಗಿದ್ವ ನಾವು?
ಮಂಜುನಾಥ್ ಸರ್, ಬಿಜೆಪಿ ಸರ್ಕಾರ ಇರ್ತಾ ಸ್ಕ್ರೀನ್ ಅಲ್ಲಿ ತೆಗೀರಿ ಇಬ್ರು.
ಬಿಜೆಪಿ
ತೆಗೀರಿ ಸ್ಕ್ರೀನ್ ಇಂದ ಆಚೆ, ತೆಗೀರಿ ಸ್ಕ್ರೀನ್ ಇಂದ ಆಚೆ, ತೆಗೀರಿ.
It not work.
ಮಂಜುನಾಥ್ ಸರ್ಗೆ ಕೇಳ್ತಾ ಇರೋದು ನನ್ನ ವಾಯ್ಸ್ ಮಾತ್ರ, ನನ್ನ ವಾಯ್ಸ್ ಮಾತ್ರ ಕೇಳಬೇಕು ಮಂಜುನಾಥ್ ಅವರಿಗೆ. ಸ್ಕ್ರೀನ್ ಅಲ್ಲಿ ನಾನು ಮಾತ್ರ ಇರಬೇಕು, ಸ್ಕ್ರೀನ್ ಅಲ್ಲಿ ನಾನು ಮಾತ್ರ.
ಬಿಜೆಪಿಯವರು ಮಾಡಿದಂತಹ ಅನಾಚಾರಗಳಿಗೆ ನೀವು ಬಲಿಯಾಗಿದ್ದೀರಾ.
ಟೀಮ್ ಮತ್ತೊಂದ್ಸತಿ ಹೇಳ್ತಿದ್ದೀನಿ, ಸ್ಕ್ರೀನ್ ಅಲ್ಲಿ ನಾನು ಮಾತ್ರ.
ಬಿಜೆಪಿಯವರು ಬಜೆಟರಿ ಅಲೋಕೇಶನ್ ಇಲ್ದಿರಾ ಇವತ್ತು ದಿವಸ ಕೆಲಸಗಳನ್ನ ಮಾಡಿಸಿದ್ದಾರೆ.
ಕೇಳಿಸ್ತಾ ಇದೆಯಾ? ಸ್ಕ್ರೀನ್ ಅಲ್ಲಿ ನಾನು ಮಾತ್ರ.
ಅವ್ರು ಎಷ್ಟು ಕಿರ್ಚಿದ್ರು, ಯಾಕೆ ಕಿರ್ಚಾರ, ಯಾಕೆ ಮೈ ಕಿರ್ಚ್ಕೊಳ್ತಾರೆ?
ಭ್ರಷ್ಟಾಚಾರ, ನಾನ್ ಡೆಮೋಕ್ರಸಿ, ಕರಪ್ಷನ್.
ಕಟ್ ಮಾಡಿ ವಾಯ್ಸ್,
ಮಂಜುನಾಥ್ ಅವರೇ, ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಮಂಜು ಕೇಳ್ತಾ ಇದ್ದೀನಿ, ಬಿಜೆಪಿ ಅವರು ಬಜೆಟರಿ ಅಲೋಕೇಶನ್ ಇಲ್ದ್ರೆ ಕೆಲಸ ಮಾಡಿಸಿದ್ದಾರೆ.
ಕಟ್ ಮಾಡಿ ವಾಯ್ಸ್. ಮಂಜುನಾಥ್ ಅವ್ರಿಗೆ ನಿಮ್ ವಾಯ್ಸ್ ಕಾಣ್ತಿಲ್ಲ. ಸ್ಕ್ರೀನ್ ಅಲ್ಲಿ ನನ್ನನ್ನು ತಗೊಳ್ರಿ, ನನ್ನನ್ನು ತಗೊಳ್ಳಿ ಸ್ಕ್ರೀನ್ ಅಲ್ಲಿ. ತೆಗೀರಿ ಸ್ಕ್ರೀನ್ ಇಂದ, ತೆಗೀರಿ ಸ್ಕ್ರೀನ್ ಇಂದ.
ಹಾಗಾಗಿ ನಿಮ್ನ ಹೇಳ್ತಾ ಇದ್ದೀನಿ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಬಿಜೆಪಿ ಅನಾಚಾರಕ್ಕೆ ನಮ್ಗೆ ಯಾಕೆ ಬ್ಲೇಮ್ ಮಾಡ್ತಾ ಇದ್ದೀರಿ?
ನಾನು ಆಗ್ಲೇ ಹೇಳ್ದೆ, ಈ ಪ್ಯಾನಲ್ನ ರೂಲ್ಸ್ ನ ಯಾರು ಗೌರವಿಸಲ್ವೋ ಅವ್ರ ಸ್ಕ್ರೀನ್ ಅಲ್ಲಿ ಇರೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಎಲ್ಲ ಎದ್ದೋಗ್ತೀವಿ ಬಿಡ್ರಿ.
ಮಂಜುನಾಥ್ ಅವರೇ,
ನೀವು ಹೇಳಿದ್ದೆಲ್ಲ ಸರ್ಕಾರ ಟೀಕೆ ಮಾಡಕ್ ಕುತ್ಕೊಂಡಿಲ್ಲ.
ಮೇಡಮ್ ಹೇಳಿ
ನಿಮ್ಗೆ ಬೇಗ ಬಿಜೆಪಿ ಹೋಗಿ ಸೇರ್ಕೊಳ್ಳಿ.
ಮಂಜುನಾಥ್ ಅವರೇ, I have respect
ಹೇಳಿ madam,
ಯಾರು ಹೇಳ್ತೀರಿ ನೀವು?
on Manjunath sir.
If you are interest in BJP,
BJP ಸರ್ಕಾರ
ಹೇಳಿ ಹೇಳಿ
channel is BJP, go and join BJP.
ಇರ್ತಾ ಎಷ್ಟಿತ್ತು ಬಾಕಿ, ಈಗ ಎಷ್ಟಿತ್ತು ಬಾಕಿ?
ಹಾಕೊಳ್ಳಿ, ಆರ್ ಕನ್ನಡ ಬಿಜೆಪಿ ಅಂತ ಹಾಕೊಳ್ಳಿ.
ಮಂಜುನಾಥ್ ಅವ್ರದ್ದು ಧ್ವನಿ ಮಾತ್ರ.
ಆರ್ ಕನ್ನಡ ಬಿಜೆಪಿ ಅಂತ ಹಾಕೊಳ್ಳಿ. ಹಂಗಿದ್ರೆ you can put it as BJP, I don't care.
ನಿಮ್ಮ ಪ್ರಶ್ನೆ ಕೇಳ್ತಿದ್ದೀನಿ, ಸಮಾಧಾನ ಸಮಾಧಾನ, ನಿಮ್ಮದೇ ಪ್ರಶ್ನೆ
Madam
ಸಮಾಧಾನ ಆಗಿರ್ಲಿ.
ಕೇಳ್ತಿದ್ದೀನಿ.
ಯಾರು ಕೇಳ್ತೀರಿ ನೀವು? ಸ್ಕ್ರೀನ್ ಎಲ್ಲ ಇಟ್ಕೊಂಡ್ರೆ ಹೊರ್ಗೆ ಹಾಕ್ರಿ.
ಯಾಕೆ ಸರ್ ಇಷ್ಟೊಂದು ಕೋಪ? ಯಾಕೆ ಕೋಪ?
ಯಾರು ಮಾತಾಡ್ತೀರಿ?
ಯಾಕೆ ಕೋಪ? ನಿಮ್ ಬಂಡವಾಳ ಆಚೆ ಬರುತ್ತೆ ಅಂತನಾ?
ಮಂಜು ಅವ್ರು ಕೇಳ್ತೀನಿ, ನಾನು ಕೇಳ್ತೀನಿ.
ನಿಮ್ಮ ಬಂಡವಾಳ ಆಚೆ ಬರುತ್ತೆ ಅಂತನಾ?
ಮಂಜುನಾಥ್ ಹೇಳಿ, ನಿಮ್ಮ ಬಂಡವಾಳ ರೇ, ನಿಮ್ಮ channel ಬಂಡವಾಳ.
ನಿಮ್ಮ ಸರ್ಕಾರದ ಬಂಡವಾಳನ? Then ಯಾಕೆ ಭಯ ಪಟ್ಕೊಳ್ತಿದ್ದೀರಾ?
ಯಾರು ಹೇಳ್ತೀರಿ ನೀವು?
ಯಾಕೆ ಭಯ ಪಟ್ಕೊಳ್ತಿದ್ದೀರಾ?
ನಿಮ್ಮ ಬಂಡವಾಳ ಬರ್ತದೆ.
Why are you scared?
Why do blame? I am telling you, ask the question which is relevant.
Why are you scared? ನಾನು ಅದನ್ನೇ ಕೇಳ್ತಿದ್ದೀನಿ, ಕೇಳಿಸ್ಕೊಳಲ್ವಾ?
You ask. ನೀವು ಕೇಳಿಲ್ಲ ಸರಿಯಾಗಿ.
ನೀವು ಕೇಳ್ತಿದ್ದೀನಿ, ನಿಮಗ್ ತಾಳ್ಮೆ ಇಲ್ಲ, ನಿಮಗ್ ತಾಳ್ಮೆ ಇಲ್ಲ, ನಿಮಗ್ ತಾಳ್ಮೆ ಇಲ್ಲ.
ನೀವು ಕಾಂಗ್ರೆಸ್ ಟೀಕೆ ಮಾಡೋದಾದ್ರೆ Nagaraj Yadav not care. ಅದ ಬೇರೆ ಮಾತು ಇಟ್ಕೊಳ್ಳಿ ನೀವು. I will not care.
You don't have ತಾಳ್ಮೆ, ನಿಮಗ್ ತಾಳ್ಮೆ ಇಲ್ಲ.
BJP ಪರ ಮಾತ್ರ ಮಾತಾಡಿ. I will not care.
Congress ವಕ್ತಾರರಿಗೆ ತಾಳ್ಮೆ ಇಲ್ಲ, ಪ್ರಶ್ನೆ ಕೇಳಿಸ್ಕೊಳ್ಳೋಕ್ ತಾಳ್ಮೆ ಇಲ್ಲ.
ನಾನು ಹೇಳ್ತೀನಿ ಕೇಳಿ, ಬಿಜೆಪಿ ಅವರು ಮಾಡಿರೋ ಅನಾಚಾರಕ್ಕೆ, ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ಗೆ ನಮ್ಮನ್ನ ಯಾಕೆ ಬ್ಲೇಮ್ ಮಾಡ್ತೀರಿ?
ನನಗೆ ಮಂಜುನಾಥ್ ಅವರ ಸಮಯ ಹಾಳು ಮಾಡ್ಲಿಕ್ಕೆ ಇಷ್ಟ ಇಲ್ಲ.
You ask, I will not care. You put me out on screen, doesn't matter.
ನಾನ್ ಕೇಳೋ ಪ್ರಶ್ನೆಯನ್ನ ಕೇಳಿಸ್ಕೊಳಕ್ ನಿಮಗ್ ತಾಳ್ಮೆ ಇಲ್ಲ ಅಂತಂದ್ರೆ I can't help you.
ಏನಾದ್ರೂ ಇರಲಿ ಮೇಡಮ್, ನಿಮ್ಗೆ ಗೌರವ ಕೊಡ್ತೀನಿ, ತಾಳ್ಮೆ ಪ್ರಶ್ನೆ ಅಲ್ಲ.
ನಾನು ನಿಮಗೆ ಗೌರವ ಕಟ್ಟಿ, ನಾನು ನಿಮಗೆ ಗೌರವ ಕೊಟ್ಟು ನಾನ್ ಪ್ರಶ್ನೆ ಕೇಳೋಕ್ ಮುಂಚೆನೆ ನಿಮಗೆ ಕೋಪ ಬಂದ್ರೆ, ನಾನ್ ಪ್ರಶ್ನೆ ಕೇಳೋಕ್ ಮುಂಚೆನೆ ನಿಮಗೆ ಕೋಪ ಬಂದ್ರೆ I can't help you.
ಬಿಜೆಪಿ ಮಾಡಿರೋ ಅನಾಚಾರಕ್ಕೆ ನಾವು ಕಾರಣರಲ್ಲ. ಹೇಳಿಲ್ಲ ಪ್ರಶ್ನೆ ನಾನು ಧೈರ್ಯವಾಗಿ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಬಿಜೆಪಿಯವರು ಮಾಡಿರ್ತಕ್ಕಂತಹ unplanned ಪ್ರೋಗ್ರಾಮ್ಗಳಿಗೆ ಯಾರು ಜವಾಬ್ದಾರಿ? ಯಾರು ಬಡ್ಡಿ ಕಟ್ತಾರೆ?
ನಾನು ಪ್ರಶ್ನೆ ಕೇಳೋಕ್ ಮುಂಚೆನೆ ನಿಮಗೆ ಕೋಪ ಬಂದ್ರೆ ಸರ್, ನಮಗೆ ನಾಗರಾಜ್ ಯಾದವ್ ಜಿ, ನಿಮ್ಮ ಆರೋಗ್ಯದ ಬಗ್ಗೆ ನನ್ನ ಕಾಳಜಿ ಇದೆ, ನೀರ್ ಕುಡೀರಿ.
ರಾಜ್ಯದ ಜನ ಬಡ್ಡಿ ಕಟ್ಟಬೇಕಾ? ಇವ್ರು ಮಾಡ್ತಾ ಇದ್ದಾರೆ. ನೀವು ಕುಡ್ಕೊಳ್ಳಿ ಮೇಡಮ್, ನೀವು ನಮ್ಮ ಸಿಸ್ಟರ್ ಇದ್ರ ಕುಡೀರಿ.
ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ. ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳೋಕ್ ಮುಂಚೆನೆ ನಿಮಗೆ ಕೋಪ ಬಂದ್ರೆ ಏನ್ ಮಾಡಕ್ಕಾಗಲ್ಲ.
ಮಂಜುನಾಥ್ ಅವ್ರಿಗೆ ನೀವು ಕೇಳಬೇಕು, BJP ಮಾಡೋ ಅನಾಚಾರಕ್ಕೆ ಯಾರು ಕಾರಣ ರೀ?
Drink water. Manjunath sir, Manjunath sir, BJP ಸರ್ಕಾರ ಇರ್ತಾ ನಿಮ್ಮ ಬಾಕಿ ಎಷ್ಟಿತ್ತು, ಈಗ ಎಷ್ಟು ಬಾಕಿ ಇದೆ, ಪ್ರಾಮಾಣಿಕವಾಗಿ ಹೇಳಿ.
sir ಹೇಳಿ ಹೇಳಿ ಅಮ್ಮ ಹೇಳಿ.
ನಾಗರಾಜ್ ಯಾದವ್ ಅವರಿಗೆ ಸಮಾಧಾನ ಆಗುತ್ತೆ, ಸತ್ಯ ಮಾತಾಡಿ.
ನೋಡಿ ನೋಡಿ ಮೇಡಮ್, ಈ ಸರ್ಕಾರ ಬಂದಂತ ಸಂದರ್ಭದಲ್ಲಿ 52,000 ಕೋಟಿ ಪೆಂಡಿಂಗ್ ಬಿಲ್ ಇತ್ತು. ಹಲೋ,
ಕೇಳಿಸ್ಕೊಳ್ಳಿ, respect him, respect him. Manjunath ಅವರಿಗೆ ಅಟ್ಲೀಸ್ಟ್ ಈಗಲಾದ್ರೂ ಗೌರವ ಕೊಡಿ, ಕೇಳಿಸ್ಕೊಳ್ಳಿ ಇಬ್ರು. ಹೇಳಿ ಸರ್,
52,000 ಕೋಟಿ ಪೆಂಡಿಂಗ್ ಬಿಲ್ ಇತ್ತು ನಮ್ಗೆ.
ಬಿಜೆಪಿ ಹೋದ
ಪೂರ್ತಿ ಕೇಳಿಸ್ಕೊಳ್ಳಿ ಸರ್.
ಅದೇ ಸರ್ವ
ಸಂದರ್ಭದಲ್ಲಿ 52,000 ಕೋಟಿ.
ನಾಗರಾಜ್ ಯಾದವ್ ಜಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಬುಲ್ಡೋಸ್ ಮಾಡೋಕ್ಕಾಗಲ್ಲ ಸತ್ಯನ, ಕೇಳಿಸ್ಕೊಳ್ಳಿ, ಹೇಳಿ.
ಹೇಳಿ ಹೇಳಿ. Take down 52,000 crore paper ಸಾಲ ಇಟ್ಟು ಹೋಗೋರು ಇವರು.
ನಮ್ಗೆ ಯಾವುದೇ ಪಕ್ಷ ಇಲ್ಲ, ನಮ್ಗೆ ಯಾವ BJP, JDS, Congress ಅಂತ ಇಲ್ಲ. ನಮ್ದು ಇರೋದು ಒಂದೇ ಪಕ್ಷ, ಕಾಂಟ್ರಾಕ್ಟರ್ ಪಕ್ಷ.
ಹೇಳ್ತಾರೆ ತಗೊಳ್ಳಿ.
ವಾಲ್ಯೂಮ್ ಜಾಸ್ತಿ ಮಾಡಿ.
ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ತಾವು ಪ್ರಯತ್ನ ಪಡಿ. ಹಿಂಗೆ ಕಾಂಗ್ರೆಸ್, BJP, JDS ಅಂತೆಲ್ಲ ನಾವು ತುಂಬಾ ಕಷ್ಟದಲ್ಲಿದ್ದೀವಿ ಕಾಂಟ್ರಾಕ್ಟರ್ಗಳು. ದಯಮಾಡಿ 33,000 ಕೋಟಿ ಏನಿದೆಯಲ್ಲ ಅದನ್ನ ಅಟ್ಲೀಸ್ಟ್ ಕೊಡ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡಿ ಮೇಡಮ್.
ಈಗ 5%, 5%,
ನಿಮ್ಮಿಂದ ನಾನು ಸಾಧ್ಯವಾಗಿ
ಇಲ್ಲ ಮೇಡಮ್, 52,000 ಕೋಟಿ ರೂಪಾಯಿ ಅವರು 23 ಹೋಗುವಾಗ ಬಿಟ್ಟು ಹೋದ್ರಲ್ಲ, ಇದು ಕಾರಣ ಬಿಜೆಪಿ ಅಲ್ವಾ ಮಂಜುನಾಥ್?
10%
ಹೇಳಿ ನೀವು.
ಸರ್, ಅವರು ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಿದ್ದಾರೆ, ನನಗೆ
ಸರ್ ನಾವು.
ನಾನ್ ನಿಮ್ಗೆ ಮನವಿ ಮಾಡ್ತೀನಿ, ನಿಮ್ಮ ಪರ ನಾನು ಇದ್ದೇನೆ.
ಬಿಜೆಪಿ ಕಾಂಗ್ರೆಸ್ ಬೇಡ, ಸರ್ಕಾರ ನಿಮ್ ಕೈಲಿದೆ.
ನಾಗರಾಜ್ ಯಾದವ್ ನಿಮ್ ಜೊತೆಲಿ ಇರ್ತಾರೆ, ಕಾಂಗ್ರೆಸ್ ಪಕ್ಷ ನಿಮ್ ಪಕ್ಕ ಕಾಂಟ್ರಾಕ್ಟರ್ ಪರ ಇರ್ತೇವೆ.
ಯಾದವ್ ಜಿ, ಯಾದವ್ Ji, calm down.
ಆದ್ರೆ ಯಾವ್ದು ಬಜೆಟ್ ಅಲೋಕೇಶನ್ ಇಲ್ದ್ರೆ ಮಾಡಿದ್ದು ನಿಜ ತಾನೆ?
Yadav ji, calm down. Yadav ji,
52,000 budget ನ ಅವ್ರ ಮೇಲೆ ತಲೆ ಮೇಲೆ ಚಪ್ಪಲಿ ಕಲ್ಲು ಹಾಕಿ ಹೋದ್ರಲ್ಲ BJP ಅವರು, ಯಾವ ಮುಖ ಇಟ್ಕೊಂಡು ಬಂದು ಮಾತಾಡ್ತಾರ ಅವ್ರು ಬಿಜೆಪಿ ಅವರು?
Yadav ji, Yadav ಅವರೇ, ಯಾದವ್ ಅವರೇ, ಅವ್ರು ನಿಮಗೆ ಕಳಕಳಿಯಲ್ಲಿ ಮನವಿ ಮಾಡ್ಕೊಳ್ತಿದ್ದಾರೆ ಸರ್.
I am not telling you madam, ನಾನು ಮನವಿ ಮಾಡ್ತಾ ಇದ್ದೇನೆ ಅವ್ರಿಗೆ.
ನಿಮ್ ಕೈಲಿ ಅಧಿಕಾರ ಇದೆ, ನಿಮ್ಮ ಪಕ್ಷದ ಕೈಯಲ್ಲಿ ಅಧಿಕಾರ ಇದೆ, ಅದನ್ನ ಕೇಳಿಸ್ಕೊಳ್ಳಿ ಅಲ್ಲ, ಅವ್ರ ಸಮಸ್ಯೆ ಕೇಳಿಸ್ಕೊಳ್ಳಿ ಅಲ್ಲ.
ನಾವು ಅವ್ರಿಗೆ ರೇ ನಾವು ಸಾಲ ಹೇಳ್ತೀನಿ ಕೇಳಿ, ನಾವು ಇಲ್ಲಿರೋದು ಹೇಳ್ತೀನಿ ಕೇಳಿ, ಕಾಂಟ್ರಾಕ್ಟರ್ ಬಿಲ್ ಕೊಡಕ್ ಮಾತ್ರ ಅಲ್ಲ, ಸಾರ್ವಜನಿಕರ ಕೆಲಸ ಮಾಡಕ್ಕಿದೀವಿ ನಾವು.
ನಿಮ್ಮ ಮೇಲೆ ಅವ್ರ ಗೌರವ ಇಟ್ಟು ಕೇಳ್ಕೊಳ್ತಿರೋದು ಇಷ್ಟೇ Yadav ji.
ನಾವು ಅವ್ರನ್ನ ತಿರ್ತೀವಿ
You are a representative of Congress party. ಅವ್ರ ಪ್ರಾಬ್ಲಮ್ ನ ಕೇಳಿಸ್ಕೊಂಡು ಸರ್ಕಾರಕ್ಕೆ ತಿಳಿಸ್ಲಿ ಅಂತ ಹೇಳಿ ಮನವಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ,
ಬಿಡಿ ಮಾತಾಡಕ್ಕೆ ತಿಳಿಸ್ತೀನಿ. ಆ ಒಂದ್ ಸೆಕೆಂಡು, ನಾನೊಬ್ಬ MLC ಆಗಿ ನಿಮ್ಗೆ ಹೇಳ್ತೀನಿ, ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತೇವೆ.
ಕೇಳಿಸ್ಕೊಳ್ಳಿ. ಮತ್ತೆ ಸಮಸ್ಯೆನಾ
ಆದರೆ ಕೇಳ್ಕೊಳ್ಳಿ, ಆ ಸಮಸ್ಯೆ
ರೇ ಮುಖ್ಯಮಂತ್ರಿಗಳೇ
ಪೂರ್ತಿ ಮಾತಾಡೋಕ್ ಬಿಡ್ರಿ ಅವ್ರಿಗೆ.
ಕೇಳ್ಕೊಂಡಿದ್ದೀನಿ.
ಸ್ಪಂದಿಸಲಿಲ್ಲ, ಇವ್ರೇನ್ ಸ್ಪಂದಿಸ್ತಾರೆ ಬಿಡ್ರಿ.
52,000 ಕೋಟಿಗಳನ್ನ ಕಾಂಟ್ರಾಕ್ಟರ್ ತಲೆ ಮೇಲೆ ಚಪ್ಪಡಿ
ಮಾತಾಡೋಕ್ ಬಿಡೋಕೆ ರೆಡಿ ಇಲ್ಲ,
ಅಯ್ಯೋ
ಎಳ್ದು ಹೋದ್ರಲ್ಲ, ಅವ್ರಿಗೆ ಚೀಮಾರಿ ಹಾಕಿ ಮೊದಲು.
ಮಾತಾಡೋಕ್ ಬಿಡೋಕೆ ರೆಡಿ ಇಲ್ಲ, ಇನ್ ಸಮಸ್ಯೆ ಏನ್ ಪರಿಹಾರ ಮಾಡ್ತೀರಿ ಸರ್?
ರೇ ಏಪ್ರಿಲ್ ಇಂದ ಇವತ್ತವರೆಗೂ ಆಟ ಆಡ್ಸ್ಕೊಂಡ್ ಬರ್ತಾವ್ರೆ, ಇನ್ನೇನ್ ಮಾಡ್ತಾರೆ ಬಿಡ್ರಿ.
ಕೇಳಿಸ್ಕೊಂಬಿಡಿ, ಕೇಳಿಸ್ಕೊಳ್ಳಿ
ನೀವೇ ರೀ ಮಾಡಿರೋದು ಸಾಲ, ನೋಡಿ ಹೇಳಿಲ್ಲ ಅವರು.
ಆಯಾ ಮಾತಾಡಕ್ಕಾದ್ರು ಬಿಡ್ರಿ, ಮಾತಾಡಕ್ಕಾದ್ರು ಬಿಡಿ, ಅವ್ರಿಗೆ
ಯಾದವ್ ಜಿ, ಯಾದವ್ ಜಿ ಕೇಳಿಸ್ಕೊಳ್ಳಿ ಅಲ್ಲ. ಅಶೋಕ್ ಗೌಡ್ರೆ, ನೀವು ಸ್ಟಾರ್ಟ್ ಮಾಡ್ಬೇಡಿ ಇವಾಗ, ಕೇಳಿಸ್ಕೊಳ್ಳಿ.
ಯಾರು ಕಾರಣ ಅದಕ್ಕೆ?
ಮಾತಾಡಕ್ಕಾದ್ರು ಬಿಡಿ. ಯಾಕೆ ಬುಲ್ಡೌಸ್ ಮಾಡ್ತೀರ ಎಲ್ಲಾರು?
Nagaraj Yadav ji, I request you 3 minutes, 3 ನಿಮಿಷ
Manjunath ಹೇಳಿ, Manjunath ಹೇಳಿ,
ಸರ್ ಸರ್
ತಾಳ್ಮೆಯಿಂದ ಅವ್ರ ಮಾತನ್ನ ಕೇಳಿಸ್ಕೊಳ್ಳಿ, ಆಮೇಲೆ ನೀವೇ ಉತ್ತರ ಕೊಡಿ.
ನೋಟ್ ಮಾಡ್ಕೊಳ್ಳಿ. 52,000 ಕೋಟಿ ಬಜೆಟ್ ಇಟ್ಬಿಟ್ಟು ಹೋದ್ರು ಅವರು ಸಾಲ.
ರೇ ಅವ್ರು ಮಾತಾಡ್ಲಿ ಬಿಡ್ರಿ,
37 ಇವಾಗ
ಸರ್ ನಮಸ್ಕಾರ ಸರ್.
ಮಾತಾಡ್ಲಿ ಬಿಡಿ.
ಇಲ್ಲಿ
7:37 ಟೈಮು, 7:40ರವರೆಗೂ ಯಾದವ್ ಜಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಅವರ ಸಮಸ್ಯೆಯನ್ನ ಕೇಳಿಸ್ಕೊಳ್ಳಿ. ಮಂಜುನಾಥ್ ಸರ್ ಮಾತಾಡಿ, ನಾನು ಪ್ರಶ್ನೆ ಕೇಳೋದಿಲ್ಲ, ಹೇಳಿ ನೀವು.
ಮೇಡಮ್ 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 ದಯಮಾಡಿ ಕೇಳಿಸ್ಕೊಳ್ಳಿ.
ಹ್ಮ್
ನಮ್ದು 52,000 ಕೋಟಿ ಪೆಂಡಿಂಗ್ ಇತ್ತು. ಬಂದು 2.5 ವರ್ಷದಿಂದ ಮೊನ್ನೆ ಮುಖ್ಯಮಂತ್ರಿಗಳು ಮತ್ತು ಸಚಿವರು ನಾವೇನ್ ಮಾಡ್ಲಿ ನಾವೇನ್ ಮಾಡ್ಲಿ ಅಂತಾರೆ. ಅದೆಲ್ಲ ಹೇಳೋದಕ್ಕೆ ಕಾರಣ ಅಲ್ಲ.
ಹ್ಮ್
ದಯಮಾಡಿ ನಾವು ಮಾಡಿರೋದು ಕಷ್ಟ, ನಾವು ಮಾಡಿರೋದು ಡೆವಲಪ್ಮೆಂಟ್ ವರ್ಕ್, ನಾವು ಮಾಡ್ತಿರೋದು ಸಾಲ ಸೂಲ ತಂದು ಕೆಲಸ ಮಾಡಿರೋದು, ನಾವು ಇದು ಮಾಡ್ತಿರೋದು.
ಹ್ಮ್
ನಾವು ಉತ್ತರ ಕೊಡೋಕೆ ಟೈಮ್ ಕೊಡ್ಬೇಕಾ?
ದಯವಿಟ್ಟು ನಾವು ಯಾದವ್ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊತೀವಿ, ನಾಗರಾಜ್ ಯಾದವ್ ಹತ್ರನೂ, ದಯಮಾಡಿ ನಮಗೆ ಪೇಮೆಂಟ್ ಕೊಡ್ಸೋದಕ್ಕೆ ಪ್ರಯತ್ನ ಪಡಿ.
ಹ್ಮ್
ಎಲ್ಲರೂ ಬರೀ ಜವಾಬ್ದಾರಿ ಮುಚ್ಕೊಳಕ್ ಟ್ರೈ ಮಾಡ್ತಿದ್ದಾರೆ, ಯಾರು ಪೇಮೆಂಟ್ ಕೊಡ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇಲ್ಲ.
ಹ್ಮ್
ನಮಗೆ ಏನಾಗಿದೆ, ಮಾನ್ಯ ಮುಖ್ಯಮಂತ್ರಿಗಳು ಏಪ್ರಿಲ್ ಅಲ್ಲಿ 50% ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್
ಏಪ್ರಿಲ್ ಆಯ್ತು, ಮೇ ಆಯ್ತು, ಜೂನ್ ಆಯ್ತು, ಜುಲೈ ಆಯ್ತು.
ಹ್ಮ್
ಇವತ್ತು ನೋಡಿದ್ರೆ ಮೀಟಿಂಗು ಮಾನ್ಯ ಸಚಿವರುಗಳಿಲ್ಲ ಅಂತ ಹೇಳಿ ಪೋಸ್ಟ್ಪೋನ್ ಮಾಡಿದ್ದಾರೆ.
ಹ್ಮ್
ದಯಮಾಡಿ ನೆಕ್ಸ್ಟ್ ಯಾವತ್ತು ಡೇಟಲ್ಲಿ ನಮ್ಮನ್ನು ಕರೀತಾರೆ ನಮ್ಗೆ ಹೇಳಿ. ನಮ್ಮವರೆಲ್ಲರೂ ಫೆಡಪ್ ಆಗ್ಬಿಟ್ಟಿದ್ದಾರೆ. 1.25 ಲಕ್ಷ ಜನ ಕಾಂಟ್ರಾಕ್ಟರ್ಗಳು ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ.
ಮಾತಾಡ್ಬೋದಾ?
ನಾವು ಇದು ನೀವು ಹೇಳಿದ್ರಲ್ಲ ಅವಾಗ, ಜವಾಬ್ದಾರಿ ಮಾನ್ಯ ಮುಖ್ಯಮಂತ್ರಿಗಳದ್ದು ಮತ್ತು DCM ಅವ್ರದ್ದು.
ಹ್ಮ್
ನಮ್ಮ ಪ್ರಾಬ್ಲಮ್ನ, ನಮ್ಮ ಸಮಸ್ಯೆನ ಬಗೆಹರಿಸುವಂತ
I would like to answer him.
38 sir, ಒಂದೇ ನಿಮಿಷ ಆಗಿರೋದು.
ಜವಾಬ್ದಾರಿ ಅವರು, ನಮ್ಮ ರಾಜ್ಯದ ದೊರೆಗಳವರು.
ಹ್ಮ್
ಆಮೇಲೆ ಏನಾಗಿದೆ ಪ್ರಾಬ್ಲಮ್ಮು, ಯಾರೂ ರಿಸ್ಕ್ ತಗಂತ ಇಲ್ಲ. ಸಾಹೇಬ್ರು ಮಾನ್ಯ ಮುಖ್ಯಮಂತ್ರಿಗಳು ಸುಮ್ಮನೆ ಜವಾಬ್ದಾರಿನ ಆಯ್ತಪ್ಪ ಮಾಡೋಣಪ್ಪ ಹೋಗೋಣಪ್ಪ ಅಂತಾರೆ.
ಹ್ಮ್
ಇದೆಲ್ಲ ಅಲ್ಲ, ಒಂದು ಕಟ್ ಆಫ್ ಡೇಟ್ ಕೊಡಿ, ಇಂಥ ದಿನಕ್ಕೆ ನಾವು ನಿಮ್ದು ಪೇಮೆಂಟ್ ಎಲ್ಲ ಕೊಡ್ತೀವಿ ಅಂತ.
ಹ್ಮ್
ಪೇಮೆಂಟ್ ಕೊಡ್ತಾ ಇಲ್ಲ. 10-15% ಕೊಟ್ಟರೆ ಹೆಂಗಮ್ಮ ನಾವು ಸಾಲ ತೀರ್ಸಕ್ಕಾಗುತ್ತೆ, ಹೆಂಗೆ ನಾವು ಜೀವನ ಮಾಡೋಕ್ಕಾಗುತ್ತೆ, ಹೆಂಗೆ ಮೆಷಿನರೀಸ್ ಇರ್ತವೆ, ಪ್ಲಾಂಟ್ ಅಂಡ್ ಮೆಷಿನರೀಸ್ ಹೆಂಗಾಗುತ್ತೆ ಹೇಳಿ ನೋಡೋಣ.
ಹೇಳಿ
ಹ್ಮ್ ಹ್ಮ್
ಇದೆಲ್ಲ ಆಗೋದಿಲ್ಲ. ದಯವಿಟ್ಟು ಅವ್ರವರು ರಾಜಕೀಯೇತರ ಬಿಟ್ಟು ರಾಜಕೀಯ ಮೇಲೆ ಮೇಲೂ ಅದಕ್ಕೆ ನಾವು ಕೆಳಗೆ, ನಾವು ಇದು, ನಾವು ಹೆಚ್ಚು, ನಾವು ಕಡಿಮೆ ಅನ್ನೋದು ಬಿಟ್ಬಿಟ್ಟು ನಮ್ಗೆ ಇರ್ತಕ್ಕಂಥದ್ದು 33,000 ಕೋಟಿ ಏನಿದೆಯಲ್ಲ, ದಯಮಾಡಿ ಕೊಡ್ಸೋದಕ್ಕೆ 3 ಜನ ಮುಖಂಡರುಗಳಿಗೆ ನಾವು ಕೈ ಮುಗಿದು ಕೇಳ್ಕೊಂತೀವಿ, ಕೊಡ್ಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಷ್ಟೇ.
I would like to speak to.
Right sir.
ಆಯ್ತು ಮಂಜುನಾಥ್ ಅವ್ರ ಮಾತನ್ನ ಕೇಳಿದ್ದೀನಿ, ನಾವು ಉತ್ತರ ಕೊಡ್ಬೇಕು ಮೇಡಮ್. 1 second.
Manjunath sir ಅವರ ಹೇಳಿಕೆಗೆ 2 ನಿಮಿಷ ಪೂರ್ತಿ ನಾಗರಾಜ್ ಯಾದವ್ ಅವರು, 2 ನಿಮಿಷ ಅಶೋಕ್ ಗೌಡ್ರು, ರಾಜು ಗೌಡ್ರು ಮಾತಾಡ್ತಾರೆ.
Okay
ನಾನು ಪ್ರಶ್ನೆನೇ ಕೇಳಲ್ಲ ಸರ್, ನನಗೆ ಉತ್ತರ ಬೇಕು, ಸಮಸ್ಯೆಗೆ ಪರಿಹಾರ ಬೇಕು ಅಷ್ಟೇನೆ.
fine. ಈಗ ಮಾನ್ಯ ಮಂಜುನಾಥ್ ಅವರು ಮಾತಾಡಿರ್ತಕ್ಕ ವಿಚಾರಗಳಲ್ಲಿ ಅರ್ಥ ಇದೆ. ಅವರು ದುಡ್ಡು ಹಾಕಿದ್ದಾರೆ, ಕೆಲಸ ಮಾಡಿದ್ದಾರೆ, ಬಡ್ಡಿ ಕಟ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಅವ್ರ ಜೊತೆಗಿರ್ತೇವೆ.
ಹ್ಮ್
ಆದರೆ ವಿಚಾರ ಬಂದಿರೋದು ಮಂಜುನಾಥ್ ಅವರು ಯಾವ ರೀತಿ ನಾನು ನಾಗರಾಜ ಒಂದು ಹೆಸರಲ್ಲಿ ಮನವಿ ಮಾಡಿದ್ರು, ನಾನು ಕೂಡ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ನಿಮ್ಮ ಪರವಾಗಿ ಮಾತಾಡ್ತೇನೆ. ನೀವು ಒಂದು ಸತ್ಯವನ್ನು ಹೇಳಿದ್ರೆ ನಿಮ್ಮ ಅಭಿನಂದನೆ ಸಲ್ಲಿಸಬೇಕು.
ಹ್ಮ್
ಈ ಸರ್ಕಾರ ಬಿಟ್ಟು, BJP ಸರ್ಕಾರ ಬಿಟ್ಟು ಹೋಗೋ ಸಂದರ್ಭದಲ್ಲಿ 2023ರಲ್ಲಿ 52,000 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳ ಬಿಲ್ಲನ್ನು ಪೆಂಡಿಂಗ್ ಇಟ್ಟಿದ್ದರು.
ಹ್ಮ್
ಆ ಬಿಲ್ಗಳನ್ನು ನಾವು 10% 15% ಕೊಡ್ತಾ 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 ಬಂದು ನನ್ನ ಲೆಕ್ಕ, ಅಧಿಕೃತ ಲೆಕ್ಕದ ಪ್ರಕಾರ ನಮ್ಮಲ್ಲಿ ಇರ್ತಕ್ಕಂಥ 20,000 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇದೆ. ಅಂದರೆ 32,000 ಕೋಟಿ ರೂಪಾಯಿಗಳ ಹಳೆ ಮುಗಿಸ್ತೀನಿ ಮಂಜುನಾಥ್ ಮುಗಿಸ್ತೀನಿ.
33,000 ಕೋಟಿ.
ಬೇಕಾದರೆ ನಾಳೆ ಬೆಳಗ್ಗೆ ನಿಮ್ಮ ಆಫೀಸ್ಗೆ ಬರ್ಲಿಕ್ಕೆ ಹೇಳಿ ನಾನು ನಿಮ್ಗೆ ಬಂದು ಆ ಲೆಕ್ಕ ಕೊಡ್ತೀನಿ ಅಧಿಕೃತವಾಗಿ.
ಇಲ್ಲ, ನೀವು ಮುಗಿಸಿ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ, ನೀವು ಮುಗಿಸಿ.
ಅದಕ್ಕೆ ಒಂದು ನಿಮಿಷ ನಾನು ಮುಗಿಸ್ತೀನಿ.
ಹ್ಮ್
ನಾನು ಏನು ಹೇಳ್ತೀನಿ ಅಂದರೆ 32,000 ಕೋಟಿ ರೂಪಾಯಿಯಷ್ಟು ಇವ್ರು ಮಾಡಿದ್ದ ಇದು ಅವ್ರ ಮೇಲೆ ಬಿಲ್ಗಳು, ಪೆಂಡಿಂಗ್ ಬಿಲ್ಗಳು ಇಟ್ಕೊಂಡು ಹೋಗಿದ್ರಲ್ಲ, ಅದನ್ನ ತೀರಿಸಿರ್ತಕ್ಕಂಥದ್ದು ಈಗಿನ ಸರ್ಕಾರ.
ಹ್ಮ್
ನಾವು ಬಜೆಟಲ್ಲಿ ಕೊಟ್ಟಿರ್ತಕ್ಕಂಥ ಕಾಮಗಾರಿಗಳು ಬಜೆಟ್ ಅಲೋಕೇಶನ್ ಪ್ರಕಾರ ಕೊಟ್ಟಿದ್ವಿ. ಆರ್ ಮಂಜುನಾಥ್ ಅವರೇ, ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಮಾಡಿರೋ ಕಾಮಗಾರಿಗಳ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಆ ಕಾಮಗಾರಿಗಳು ಬಜೆಟಲ್ಲಿ ಅನೌನ್ಸ್ ಮಾಡಿರಲಿಲ್ಲ. ಅವೆಲ್ಲವನ್ನು ಕೂಡ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಇಲ್ದಿರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳ ಬಗ್ಗೆ ಇವತ್ತು ನಾವು ಕಟ್ತಾ ಇದ್ದೀವಿ. ಇದಕ್ಕೆ ನಾವು ಸಾಲ ತಂದು ಅದಕ್ಕೆ ಬಡ್ಡಿ ಕಟ್ಟೋ ಪರಿಸ್ಥಿತಿ ತಂದಿರಬೇಕಾದ್ರೆ ಇಂದಿನ ಸರ್ಕಾರ ಅವೈಜ್ಞಾನಿಕವಾಗಿರ್ತಕ್ಕಂಥ ಇಂಡಿಸಿಪ್ಲಿನ್ ಆದ ಫೈನಾನ್ಷಿಯಲ್ ನೀತಿಗಳೇ ಕಾರಣ ಆಗಿರೋದು.
ಸರಿ
ಹಾಗಾಗಿ ನಿಮ್ಮ ಮನವಿ ಮಾಡ್ತಾ ಇದ್ದೇನೆ, ನಿಮ್ಮ ದುಡ್ಡಿಗೆ ನಿಮ್ಮ ನಿಯತ್ತ ಕೆಲಸ ಮಾಡೋ ಕಾಂಟ್ರಾಕ್ಟರ್ಗಳಿಗೆ ಖಂಡಿತವಾಗ್ಲೂ ಕೂಡ ನಿಮ್ಮ ದುಡ್ಡು ನಿಮ್ಗೆ ಬರಲಿಕ್ಕೆ ರಾಜ್ಯ ಸರ್ಕಾರ ಪ್ರಯತ್ನ ಮಾಡ್ತದೆ. ಈಗಿರ್ತಕ್ಕಂಥ ಸಿಚುವೇಶನಲ್ಲಿ ನೋಡಿದಾಗ ನಾವು ಇವತ್ತು ಕೂಡ ಕಾಮಗಾರಿಗಳು ಕೊಡಬೇಕು ಕಾಂಟ್ರಾಕ್ಟರ್ಗಳಂತೇಳಿ ಈ ವರ್ಷ 83,000 ಕೋಟಿ ರೂಪಾಯಿಗಳನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಇಟ್ಟಿದ್ದೇವೆ. ಆದರೆ BJP ಸರ್ಕಾರ ಬಿಟ್ಟೋಗೋ ಸಂದರ್ಭದಲ್ಲಿ ಕೇವಲ 52,000 ಕೋಟಿ ಇಟ್ಟಿದ್ರು. ಅದರಲ್ಲೂ ಕೂಡ ಅನ್ಪ್ಲ್ಯಾಂಡ್ ಆಗಿ 2.45 ಲ್ಯಾಕ್ ಕ್ರೋರ್ಸ್ ರೂಪಾಯಿ, 2.45 ಸಾವಿರ ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ವಿದೌಟ್ ಬಜೆಟ್ ಅಲೋಕೇಶನ್ ಮಾಡಿದ್ದಾರೆ. ಅವ್ರು ಬಜೆಟ್ ಇಟ್ಕೊಂಡಿದ್ದ ಆ ವರ್ಷದಲ್ಲಿ ಕೇವಲ 45,000 ಕೋಟಿ ರೂಪಾಯಿ. ಇದರಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ನನಗೆ ಹೇಳಿ ಮಂಜುನಾಥರೇ, ತಪ್ಪಿದ್ರೆ ನಾನು ಸರಿ ಮಾಡ್ಕೊಳ್ತೀನಿ.
ಹ್ಮ್
ನಿಮಗೆ ಖಂಡಿತವಾಗ್ಲೂ ಕೂಡ ನೀವು ಮಾಡಿರೋ ಕೆಲಸಕ್ಕೆ ಕೊಡ್ತೀವಿ.
ಸರಿ ಸರ್, ಸರಿ
ಆದರೆ ಯಾರು ಪ್ರಾಮಾಣಿಕ ಕೆಲಸ ಮಾಡಿರ್ತಾರೋ, ಯಾರು ಪ್ರಾಮಾಣಿಕ ನಡ್ಕೊಂಡಿರ್ತಾರೋ ಅವರ ಬಿಲ್ಲುಗಳು ಖಂಡಿತವಾಗಿ ಸಿಗ್ತವೆ. ಹೀಗಾಗಿ ನಾವು ಹೇಳ್ತಕ್ಕಂಥದ್ದು, ನೀವೇನು ಕೂಡ ಅನ್ಯತಾ ಭಾವಿಸಬಾರ್ದು, ನಮ್ಗೆ ಸಹಾಯ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಸರಿ ಸರಿ. ಅಶೋಕ್ ಗೌಡ್ರು
ನೋಡಿ ಸ್ಮಿತಾ, ಏನು ಅಂತಂದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರು
52,000 ಕೋಟಿ ಉತ್ತರ ಕೊಡಿ, 52,000 ಕೋಟಿ ಉತ್ತರ ಕೊಡಿ.
ಸರ್, ಇವಾಗ ನೀವು ಮಾತಾಡುವಾಗ ಅವ್ರು ನೆಮ್ಮದಿಯಾಗಿ ಕೇಳಿದ್ದಾರೆ, ನೀವು ಅದೇ ನೆಮ್ಮದಿನ ಪ್ರದರ್ಶನ ಮಾಡಿ,
ಇದು ಒಳ್ಳೆ ಚೆನ್ನಾಗಾಯ್ತಲ್ರಿ.
Let him answer that pending bills.
ದಯವಿಟ್ಟು ಹೇಳಿ.
ನೋಡಿ ಒಂದು ಸ್ಮಿತಾ, ಈಗ ಟೋಟಲ್ ಆಫ್ ಸಾಲಾಸು ಆಯ್ತಾ, ಯಡಿಯೂರಪ್ಪನವ್ರ ಕಾಲದಲ್ಲಿ 2,03,000 ಕೋಟಿ, ಸಿದ್ದರಾಮಯ್ಯನವ್ರ ಕಾಲದಲ್ಲಿ
ಅದು ಮಾತಾಡ್ತಾ ಇದ್ದೀರಾ ಮೇಡಮ್? ನೀವು ಹೇಳಿ, ಕೇಳಿ ಅವ್ರಿಗೆ, ನೀವು ಕೇಳಿ.
ಮುಗಿಸ್ಲಿ ಸರ್, ಅವರು ಮುಗಿಸ್ಲಿ, ಕೇಳೋಣ,
3,07,000 ಕೋಟಿ, ಆಮೇಲೆ
ಪೆಂಡಿಂಗ್ ಬಿಲ್ ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿ,
ಮುಗಿಸ್ಲಿ ಮುಗಿಸ್ಲಿ ಮುಗಿಸ್ಲಿ,
ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ 95,000 ಕೋಟಿ
ಸಾಲದ ಬಗ್ಗೆ ಮಾತಾಡ್ತಾ ಇಲ್ಲ ರೀ, ಪೆಂಡಿಂಗ್
ಕೇಳಿಸ್ಕೊಳ್ಳಿ.
ರೇ.
ಬಿಲ್ ಬಗ್ಗೆ ಮಾತಾಡ್ರಿ.
ಆವಾಗ್ಲೇ ಕೇಳಿದ್ ನೀವು ಸಾಲ ಅಲ್ವೇನ್ರಿ?
ಪೆಂಡಿಂಗ್ ಬಿಲ್ಗೆ ಮಾತಾಡ್ತಾ ಇದ್ದೀರಿ ರೀ.
ಅದಕ್ಕೂ ಉತ್ತರ ರೀ. ಇದೇನ್ರಿ ಡಿಬೇಟಿಂಗ್ ಕಲ್ಚರ್?
ಅವ್ರು ಹೇಳ್ತಾರೆ 52,000 ಪೆಂಡಿಂಗ್ ಬಿಲ್ಸ್.
ಆಗಲ್ರಿ ಇದು, ಆಗಲ್ರಿ.
ನೀವು ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿ ಕುತ್ಕೊಂಡಿಲ್ವೇನ್ರಿ?
ಆಗಲ್ರಿ, ನೀವು ಕೆಲಸ ಮಾಡಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. ನೀವು ಪೆಂಡಿಂಗ್ ಬಿಲ್ ಬಗ್ಗೆ ಮಾತಾಡಿ. ಯಾವ
ಅವ್ರು ಯಾವ ತರ
ಆಯ್ತು, ನೀವ್ ಹೇಳಿದ್ದೆಲ್ಲ ನಾನು ಮಾತಾಡ್ಬೇಕಾದ್ರು
ಕಾರಣಕ್ಕೆ ಇಟ್ರಿ, ಯಾವ
ಮಾತಾಡ್ಬೇಕು?
ನಾನು ನನ್ನ
ಕಾರಣಕ್ಕೆ 52,000
ನಾಗರಾಜ್ ಯಾದವ್ ಅವರೇ,
ಕಾಲಾವಧಿನಲ್ಲಿ ನಾನು ಏನ್ ಬೇಕೋ ಮಾತಾಡ್ತೀನಿ.
ಕೋಟಿನ ಅವ್ರ ತಲೆ ಮೇಲೆ ಚಪ್ಪಡಿ ಹಾಕೋದ್ರಿ?
ನಾಗರಾಜ್ ಯಾದವ್ ಅವರೇ, ನಾಗರಾಜ್ ಯಾದವ್
ನೀವ್ ಹೇಳ್ದಂಗೆಲ್ಲ ನಾನು ಹೇಳೋದು,
ಹೌದು, ನಾವು
ಅವರೇ,
ನೀವೆಲ್ಲ ಡಿಕ್ಟೇಟ್ ಮಾಡೋದು.
ಕೇಳ್ತೀವಿ.
ನಾಗರಾಜ್ ಯಾದವ್ ಅವರೇ, ಅವರೊಂದು ಪಕ್ಷದ representative ಇದ್ದಾರೆ.
You cannot dictate me, you cannot dictate me.
ಅವರು ಒಂದು ಪಕ್ಷದ ಹಂಗಿದ್ರೆ ನಿಮ್ ಸಮಯ ಬಂದಾಗ
Is talking nonsense. I am not talking about the borrowing, I am talking about the pending bill.
I'm not borrowing.
ಅರ್ಥ ಆಗಲ್ಲ
Object ಮಾಡಿ ಅದನ್ನ.
ಈ ಪೆಂಡಿಂಗ್ ಬಿಲ್
ಅವ್ರಿಗೆ, ಅರ್ಥ ಆಗಲ್ಲ
ನಿಮ್ ಸಮಯ ಬಂದಾಗ ಅಬ್ಜೆಕ್ಟ್
ರೇ
ಅವ್ರಿಗೆ, ವಿಚಾರಧಾರೆ ಗೊತ್ತಿಲ್ಲ, ಹೋಮ್ ವರ್ಕ್ ಮಾಡಿಲ್ಲ.
ಮಾಡಿ. ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ ಅಶೋಕ್ ಗೌಡ್ರೆ, ನೀವ್ ಹೇಳಿ.
ನೋಡಿ,
ಮಂಜುನಾಥರ ಕ್ವಶನ್,
Screen Ashok ಗೌಡ್ರೆ,
64% ಆಫ್ ಸಾಲ ಆಫ್ ರಾಜ್ಯ ಸರ್ಕಾರದ್ದು ಇವತ್ತವರೆಗೂ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು.
52,000 ಕೋಟಿ ರೂಪಾಯಿ ಅವ್ರ ಬಿಲ್ ಪೆಂಡಿಂಗ್ ಇಟ್ಟು ಹೋದ್ರಲ್ಲ ಯಾಕೆ?
ಇನ್ನು ಪಾಪ ಮಂಜುನಾಥ್ ಹೇಳಿದ್ರು 52,000
ಸಾಲದ ಬಗ್ಗೆ ಮಾತಾಡ್ತಾ ಇದ್ರು, pending bill.
let him complete sir,
ಕೋಟಿ,
What are you allowing to speak?
let him
Is
52,000 ಕೋಟಿ
complete sir.
talking nonsense.
pending bill ಇತ್ತು ಅಂತೇಳಿ.
ಜನ ಡಿಸೈಡ್ ಮಾಡ್ತಾರೆ.
ಅದೇ 2013-18 ಮಧ್ಯದಲ್ಲಿ ಇವ್ರು ಮಾಡಿದ್ರಲ್ಲ development works, so called development works, ಆವಾಗ ಎಷ್ಟು ಪೆಂಡಿಂಗ್ ಬಿಲ್ ಬಿಟ್ಟಿದ್ರು.
ಜನ ಡಿಸೈಡ್ ಮಾಡಕ್ಕೆ you don't allow to talk nonsense to channel.
ಅದಾದ್ಮೇಲೆ ಇದಕ್ಕೆಲ್ಲದಕ್ಕಿಂತ ಚೆನ್ನಾಗಿ ಉತ್ತರ ಕೊಟ್ಟರು ಯಾರು ಅಂದ್ರೆ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ 2000 ಇಸ್ವಿ ನವೆಂಬರ್ ಫೆಬ್ರವರಿ ತಿಂಗಳಲ್ಲಿ budget present ಮಾಡಿದಾಗ White paper
ರೇ, ಇಲ್ಲಿ ಬರ್ರಿ ಮಂಜುನಾಥ್ ಕ್ವಶನ್ಗಳಿಗೆ ಉತ್ತರ. ಸುಮ್ಮನೆ ಕತೆ. Madam, what is the talking madam?
ಕೇಳಿಸ್ಕೊಳ್ಳಿ sir,
ಹೊಡಿಸ್ರು.
What is the talk?
ಪೂರ್ತಿ ಕೇಳಿಸ್ಕೊಳ್ಳಿ,
ವೈಟ್ ಪೇಪರ್ ಹೊಡಿಸ್ಬಿಟ್ಟು
Irrelevant ವಿಚಾರಗಳು ಮಾತಾಡ್ತಾರೆ. ನೀವು ಬಿಲ್ ಬಗ್ಗೆ ಮಾತಾಡಿ.
ಕೇಳಿಸ್ಕೊಳ್ಳಿ ಸರ್.
Why are not focusing the debate?
ಸಿದ್ದರಾಮಯ್ಯನವ್ರದ್ದು ಯಾವ ರೀತಿ ಡೆವಲಪ್ಮೆಂಟ್ ಕೆಲಸ ಅಂತ ಹೇಳಿದ್ರು, ಆಯ್ತಾ?
ಮಂಜುನಾಥ್ ಅವರು ನಿಮ್ ವಾಯ್ಸು ಕೇಳಿಸ್ಕೊಂಡ್ರು, ಇವ್ರ ವಾಯ್ಸು ಕೇಳಿಸ್ಕೊಳ್ತಿದ್ದಾರೆ, ಕೇಳಿಸ್ಕೊಳ್ಳಿ ನೀವು.
Manjunath ಅವರು ಸಾಲದ ಬಗ್ಗೆ ಮಾತಾಡ್ತಾರೆ, ಪೆಂಡಿಂಗ್ ಬಿಲ್ ಬಗ್ಗೆ ಮಾತಾಡ್ಲಿಕ್ಕೆ ತಾಕತ್ತಿದ್ರೆ.
ಅದಾದ್ಮೇಲೆ ಏನಾಯ್ತು ಅಂದ್ರೆ ಸಿದ್ದರಾಮಯ್ಯನವರು ನಂತರ ಮುಖ್ಯಮಂತ್ರಿ ಆದ್ರು, ಅಂದ್ರೆ ಉಪಮುಖ್ಯಮಂತ್ರಿ ಆದ್ರು, ಮುಖ್ಯಮಂತ್ರಿ ಆದ್ರು.
ಏ, ಪಲಾಯನವಾದ ಮಾತಾಡ್ಬೇಡ್ರಿ, ಪಲಾಯನವಾದ ಮಾಡಬೇಡಿ.
ನಾವು ಮಾಡಿದ ಒಂದೇ ಒಂದು ತಪ್ಪು ಏನು ಅಂದ್ರೆ, ಅಕಸ್ಮಾತ್ ಸಿದ್ದರಾಮಯ್ಯನವ್ರದ್ದು ಮುಖ್ಯಮಂತ್ರಿ ಕಾಲಾವಧಿನಲ್ಲಿ ಒಂದು ವೈಟ್ ಪೇಪರ್ ಹೊಡಿಸ್ಬಿಟ್ಟು ಸಿದ್ದರಾಮಯ್ಯನವರೇ ನಿಮ್ಮ ಸಾಲ ಇಷ್ಟು, ನಿಮ್ಮ ಡೆವಲಪ್ಮೆಂಟ್ ಕೆಲಸ ಇಷ್ಟು ಅಂತ ಹೇಳ್ಬಿಟ್ಟಿದ್ರೆ ಅವಾಗ ಎಲ್ಲರೂ ಗೊತ್ತಾಗ್ಬಿಟ್ಟಿರೋದು.
ನಾನೇ ಹೇಳ್ತೀನಿ ಎಷ್ಟು ಮಾಡಿದಾರಂತೆ ರೇ.
ನಾವು ವೈಟ್ ಪೇಪರ್ ಹೊಡಿಸಿರ್ಲಿಲ್ಲ. ಅಂದ್ರೆ ಎಸ್ ಎಂ ಕೃಷ್ಣ ಅವರು ವೈಟ್ ಪೇಪರ್ ಹೊಡಿಸ್ಬಿಟ್ಟು ಸಿದ್ದರಾಮಯ್ಯನವರೇ ನಿಮ್ಮ ಡೆವಲಪ್ಮೆಂಟ್ ಇಷ್ಟೇ ಅಂತ ಹೇಳ್ಬಿಟ್ಟು ಹೋದ್ರಲ್ಲ, ಅದು ಕರೆಕ್ಟ್ ಆಗಿತ್ತು.
ಏನು ಇಲ್ಲ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಬೇಕಾದ್ರೆ ವೈಟ್ ಪೇಪರ್ ಕೊಡೋದು ಎಸ್ ಎಂ ಕೃಷ್ಣನಾ?
ನೋಡಿ, ಈಗಲೂ ಅಷ್ಟೇ. ಇನ್ನು ಮುಂದೆ ನಾನು ಒಂದು ಹೇಳ್ತೇನೆ, ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ, ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ.
ಎಸ್ ಎಂ ಕೃಷ್ಣ ಏನು ಮುಖ್ಯಮಂತ್ರಿನಾ? ಏನ್ ಮಾತಾಡ್ತಾರ್ರಿ?
ಇವತ್ತು ದಮ್ಮು ತಾಕತ್ತಿದ್ರೆ ಸಿದ್ದರಾಮಯ್ಯನವ್ರಿಗೆ ನೀವು ಒಂದು ವೈಟ್ ಪೇಪರ್ ಹೊಡಿಸಿ.
ಏನ್ ಮಾತಾಡ್ತಾರೆ? What are you allowing to speak? ಈ ಮಾಜಿ ಮುಖ್ಯಮಂತ್ರಿಗಳು ವೈಟ್ ಪೇಪರ್ ಕೊಡ್ತಾರಂತೆ.
ಯಾವಾಗ ನಮ್ಮ ಸರ್ಕಾರದ ಕಾಲಾವಧಿಗಳು ಅದಕ್ಕೂ ವೈಟ್ ಪೇಪರ್ ಹೊಡಿಸಿ.
ಏನ್ರಿ ಮೇಡಮ್, ನಿಮ್ಮ ಅಶೋಕ್ನ ತಾಕತ್ತಿದ್ರೆ ಕೇಳಿ ಕೇಳು ಅಸೆಂಬ್ಲಿಯಲ್ಲಿ ರೇ.
ನೀವು ಮುಖ್ಯಮಂತ್ರಿಯಾಗಿ 7 ವರ್ಷ ಆಯ್ತಲ್ಲ, ಅದ್ರದ್ದು ಒಂದು
ನಿಮ್ಮ ಲೀಡರ್ ಅಪೋಸಿಷನ್ಗೆ ನಾರಾಯಣ ಸ್ವಾಮಿ
ಆಯ್ತು
ವೈಟ್ ಪೇಪರ್ ಹೊಡಿಸಿ.
ಅವರಿಗೆ ಅಶೋಕ್ ಹೇಳಿ ಆ ಮಾತನ್ನ, ನಮ್ಮ ಹತ್ರ
ಆವಾಗ ರಾಜ್ಯ ಜನತೆ
ಮಂಜುನಾಥ್ ಅವರೇ,
ಕೇಳ್ತೀರಿ ನೋಡಿ.
ಗೊತ್ತಾಗುತ್ತೆ ನೀವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಷ್ಟು
ಮಂಜುನಾಥ್ ಅವರೇ,
ಅವ್ರು ನೋಡಿ
ಮಾಡಿದೀರಾ, ನೀವು
ಪ್ರಾಮಾಣಿಕವಾಗಿ ಹೇಳಿ ಮಂಜುನಾಥ್
ಪೆಂಡಿಂಗ್
ವೆಲ್ಫೇರ್ ಸ್ಕೀಮ್ಸ್ ಎಷ್ಟು ಮಾಡಿದೀರಾ, ಸಾಲ ಎಷ್ಟು ತೀರ್ಸಿದೀರಾ, ಸಾಲ ಎಷ್ಟು ಮಾಡಿದೀರಾ ಅಂತ ಗೊತ್ತಾಗುತ್ತೆ.
ಸರ್, ಈಗ ಕಾಂಗ್ರೆಸ್ ಪಕ್ಷದ ವಕ್ತಾರರು, ಬಿಜೆಪಿ ಪಕ್ಷದ ವಕ್ತಾರರು ಇಬ್ಬರ ಮಾತನ್ನ ಕೇಳಿಸ್ಕೊಂಡ್ರಿ.
ಅವ್ರ ಸಾಲದ ಬಗ್ಗೆ ಮಾತಾಡ್ತಾರೆ, ಪೆಂಡಿಂಗ್ ಬಿಲ್ ಬಗ್ಗೆ ಹೇಳ್ರಿ
ರೇ 3,07,000 ಕೋಟಿ ಸಿದ್ದರಾಮಯ್ಯ ಒಬ್ಬರೇ ಸಾಲ ಮಾಡಿರೋದು.
ಮಂಜುನಾಥ್ ಸರ್ ಉತ್ತರ ಕೊಡ್ಲಿ, ಮಂಜುನಾಥ್ ಸರ್ ಉತ್ತರ ಕೊಡ್ಲಿ. ಮಂಜುನಾಥ್ ಸರ್,
ಮಂಜುನಾಥ್, ಪೆಂಡಿಂಗ್ ಬಿಲ್ ಬಗ್ಗೆ
ಸಿದ್ದರಾಮಯ್ಯ
ಈ ರೀತಿ
ಮಾತಾಡ್ಲಿಲ್ಲ,
ಒಬ್ಬರೇ ಸಾಲ ಮಾಡಿರೋದು
ಹೇಳಿಕೆಗಳನ್ನ ಕೇಳಿಸ್ಕೊಂಡ್ಮೇಲೆ ಭರವಸೆ
ಪಲಾಯನವಾದ ಅವನು
3,07,000 ಕೋಟಿ.
ಉಳಿದಿದ್ಯಾ? ಭರವಸೆ ಉಳಿದಿದ್ಯಾ ಸರ್ ನಿಮ್ಗೆ? ನ್ಯಾಯ ಸಿಗುತ್ತೆ ಗುತ್ತಿಗೆದಾರರು ಅಂತ ಹೇಳಿ, ನ್ಯಾಯ ಸಿಗುತ್ತೆ ಅಂತ
ರೇ. ಪೆಂಡಿಂಗ್ ಬಿಲ್ ಬಗ್ಗೆ ಮಾತಾಡ್ಲಿಕ್ಕೆ ಹೇಳ್ರಿ ಯಾರು ಮಂಜುನಾಥ್ನ.
ರೇ ನೀವು ಹೇಳೋದಕ್ಕೆ ಕೇಳಿಸ್ಕೊಳ್ಳೋಕೆ ನಿಮ್ಗೆ ತಾಳ್ಮೆ ಇಲ್ಲ.
ಭರವಸೆ ಉಳಿದಿದ್ಯಾ? ಅಷ್ಟು ಹೇಳಿ ಅವ್ರು, ಹೇಳಿ ಅವ್ರು, ಅಷ್ಟು ಹೇಳಿ ಅಷ್ಟು ಅವರು.
ಫಸ್ಟ್ ಕೇಳಿಸ್ಕೊಳ್ಳೋದು ಕಲ್ತ್ಕೊಳ್ರಿ.
ಪಲಾಯನವಾದ ಬೇಡಣ್ಣ.
ರೇ ಯಾರು ಪಲಾಯನವಾದ? ನೀವು ಪಲಾಯನವಾದ ಮಾಡ್ತಿರೋದು.
Manjunath sir, Manjunath sir voice,
ಸಾಲ ಕೇಳಿದ್ರೆ ಆಗ್ಲೇ ಸಾಲ ಹೇಳಿದ್ರೆ ಈಗ ಈಗ
50 ರೇ,
Manjunath sir ಕೇಳಿಸ್ಕೊಳ್ಳಿ ಇಬ್ರು, ಕೇಳಿಸ್ಕೊಳ್ಳಿ,
ಸಾಲ ಬೇಡಪ್ಪ, ಅದ್ ಮಾತಾಡಿ ಇದ್
52,000
ಕೇಳಿಸ್ಕೊಳ್ಳಿ
ಮಾತಾಡಿ ಅಂತೀರಾ.
ಕೋಟಿ
ಇಬ್ರು,
ಏನ್ರಿ ಇದು?
ಚಪ್ಪಡಿ ಕಲ್ಲು
ಏನ್ರಿ ಇದು?
ಕೇಳಿಸ್ಕೊಳ್ಳಿ ಇಬ್ರು.
ಏನ್ರಿ ಕಾಂಗ್ರೆಸ್
ಹಾಕಿದ್ರೆ ಕಾಂಟ್ರಾಕ್ಟರ್ ಮೇಲೆ.
ಆಯ್ತು, ಆಯ್ತಲ್ಲ ಅಶೋಕ್ ಗೌಡ್ರೆ, ಆಯ್ತಾ ಅಶೋಕ್ ಗೌಡ್ರೆ, ಕೇಳಿಸ್ಕೊಳ್ಳಿ ಮಂಜುನಾಥ್ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ.
ಆಟೋಕ್ರಸಿ ಇದು. Indira Gandhi autocracy, Congress nature.
ಮಂಜುನಾಥ್ ಸರ್ ಹೇಳಿ ನೀವು.
ಸರ್, ನಮ್ಗೆ ಏನಾಗಿದೆ ನೋಡಿ ಕೇಳಿ, PWD ಅಲ್ಲಿ 10,000 ಕೋಟಿ ಪೆಂಡಿಂಗ್ ಬಿಲ್ ಇದೆ, ಮೇಜರ್ ಇರಿಗೇಷನ್
ಹ್ಮ್
Exactly.
ಅಲ್ಲಿ 13,000 ಕೋಟಿ ಪೆಂಡಿಂಗ್ ಬಿಲ್ ಇದೆ.
ಅದನ್ನ ಹೇಳಿ, ನಿಮ್ದೇ ಪೆಂಡಿಂಗ್ ಅದು.
ಹ್ಮ್
ಪಂಚಾಯತ್ ಇಂಜಿನಿಯರ್ ನಾಗರಾಜ್ ಸರ್ ಇಬ್ರದ್ದು ಇದೆ ಸಾಹೇಬ್ರೆ, ಅದು ನಾವು ಅವ್ರದ್ದು ನಿಮ್ದು ಅಂತ ಹೇಳ್ಬೇಡಿ
ಅವ್ರ ಪೆಂಡಿಂಗ್ ಬಿಲ್ ಬಗ್ಗೆ ಮಾತಾಡ್ಲಿಕ್ಕೆ ಕೇಳ್ರಿ.
ಅದ್ ಹೇಳಿ, ಅದ್ ಹೇಳಿ.
ನಮಗೆ.
52,000 ಕೋಟಿ ಪೆಂಡಿಂಗ್ ಇತ್ತಲ್ಲ, ಅದು ಎಷ್ಟು ತೀರ್ಸಿದೀವಿ ನಾವು?
2023ರಿಂದ 2013ರಿಂದ 18ರವರೆಗೂ ಮಧ್ಯದಲ್ಲಿ ಎಷ್ಟಿತ್ತು ಸಾಲ?
ಅವ್ರು ಮಾಡಿದ ಸಾಲಕ್ಕೆ, ಅವ್ರು ಮಾಡಿದ ನಿಮ್ಮ ಬಿಲ್ಗಳನ್ನ ಪೆಂಡಿಂಗ್ ಇಟ್ಟು ಹೋದ್ರಲ್ಲ, ನಾವು
ಎಷ್ಟಿತ್ತು ಹೇಳಿ, ಎಷ್ಟಿತ್ತು ಪೆಂಡಿಂಗ್ ಬಿಲ್ ಅಂತ?
ಇವತ್ತು ರಾಜ್ಯದ ಜನರಿಗೆ ಕ್ಲಿಯರ್ ಕಟ್ ಆಗಿ ಅರ್ಥ
ತೀರಿಸ್ತಾ ಇರೋದು.
ತಮಾಷೆ ತಮಾಷೆ ಮಾಡ್ತಾರೆ ಜನ, ಕಾಂಟ್ರಾಕ್ಟರ್ಗಳು ಗ್ರಾಂಟೆಡ್ ಆಗಿ ತಗೊಂಡವ್ರೆ.
ಆಗಿದೆ. ಮಂಜುನಾಥ್ ಸರ್, ಬಿಜೆಪಿ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಎರಡೂ ಪಕ್ಷಕ್ಕೂ, ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷಕ್ಕೂ ಗುತ್ತಿಗೆದಾರರ ಸಮಸ್ಯೆ ಆಚೆ ಬರೋದು ಇಷ್ಟ ಇಲ್ಲ.
ಮಂಜುನಾಥ್, ನಿಮ್ಗೆ ನಾವು ಒಂದು ಸತ್ಯ ಕೇಳ್ತೀನಿ ಕೇಳಿ. ಬಿಜೆಪಿಯವರು ನಿಮ್ಮ ಮೇಲೆ ಚಪ್ಪಡಿ ಕಲ್ಲ ಹಾಕಿ ಹೋದ್ರಲ್ಲ, ಅದನ್ನ ದಯವಿಟ್ಟು ಹೇಳಿ. ನೀವು ನ್ಯಾಯ ಮಾತಾಡೋದಾದ್ರೆ ಸತ್ಯ ಮಾತಾಡಿ ಹೇಳಿ. ಸುಮ್ಮನೆ ನೀವು ರಾಜಕೀಯದ ಥರ ಏನೇನು ಹೇಳಕ್ ಹೋಗ್ಬೇಡಿ.
ಗುತ್ತಿಗೆದಾರರ ಸಮಸ್ಯೆ ಏನಿದೆ ಅನ್ನೋದು ಆಚೆ ಬರೋದು ಇವತ್ತು ಬಿಜೆಪಿ ವಕ್ತಾರರಿಗೆ ಹಾಗೆ ಕಾಂಗ್ರೆಸ್ ಪಕ್ಷದ MLCಗೆ ಆಚೆ ಬರೋದು ಇಷ್ಟ
ನಮಗೆ
ನನಗಂತೂ ಆಸಕ್ತಿ ಇದೆ,
ಇಲ್ಲ.
ಇಲ್ಲ,
ಹಾಗಾಗಿ ಮಾತಾಡ್ತಾನೂ ಇಲ್ಲ, ಮಾತಾಡೋರು ಕೇಳಿಸ್ಕೊಳ್ಳಕ್ಕೂ ರೆಡಿ ಇಲ್ಲ.
ಅವ್ರ ಸಮಸ್ಯೆ ಬಗೆಹರಿಬೇಕು, ಅವ್ರ ಸಮಸ್ಯೆ ಬಗೆಹರಿಬೇಕು.
ಒಬ್ರು ಮಾತು ಒಬ್ರು ಕೇಳಿಸ್ಕೊಳ್ಳೋಷ್ಟು ತಾಳ್ಮೆ ಕೂಡ ಇಲ್ಲ.
ನೀವು ಉತ್ತರ ಕೇಳ್ರಿ, ಸಣ್ಣ ಮಕ್ಕಳಿಗೂ ಗೊತ್ತಾಗ್ತದೆ ನೋಡಿ.
ಮಂಜುನಾಥ್ ಅವರು ಗುತ್ತಿಗೆದಾರರ ಸಂಘದ ರೆಪ್ರೆಸೆಂಟೇಟಿವ್ ಆಗಿ ಇಲ್ಲ ಸರ್, ನಾನು ಮಾತಾಡ್ತಾನೆ ಇಲ್ಲ, ನಾನು 3 ನಿಮಿಷದಿಂದ ಮಾತಾಡ್ತಾನೆ ಇಲ್ಲ.
ಸ್ಮಿತಾ ಮೇಡಮು ಕೂಡ ಸತ್ಯ ಬರೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ಗೆ ಮಸಿ ಬೀಳೋ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಅದು ನಡೆಯಲ್ಲ. ನಾಗರಾಜ್ ಇರ್ಬೇಕಾದ್ರೆ ನಡೆಯಲ್ಲ.
ಮಂಜುನಾಥ್ ಅವರ ಮಾತನ್ನ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ನಾಗರಾಜ್ ಯಾದವ್ ಜಿ, ನಾನು ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಕೇಳಿಸ್ಕೊಂಡೆ, ಮಂಜುನಾಥ್ ಅವರ ಮಾತನ್ನ ಕೇಳಿಸ್ಕೊಳ್ಳಿ ಅಂತ ಹೇಳಿ.
52,000 ಕೋಟಿ ಅವ್ರ ಬಿಲ್ಗಳು ಪೆಂಡಿಂಗ್ ಇಟ್ಟು ಹೋದ್ರಲ್ಲ, ಅದಕ್ಕೆ ಯಾರು ಜವಾಬ್ದಾರಿ? ಮಂಜುನಾಥ್ ಬಿಜೆಪಿ ಅವ್ರನ್ನ ಕೇಳಲಿ.
ನೀವು ಅದಕ್ಕೂ ರೆಡಿ ಇಲ್ಲ ಅಂದ್ರೆ, ನೀವು ಅದಕ್ಕೂ ರೆಡಿ ಇಲ್ಲ ಅಂದ್ರೆ ಆಯ್ತು.
ಮಂಜುನಾಥ್ ಮಾತನ್ನು ಕೇಳಕಲ್ರಿ, ರಾಜ್ಯ ಸರ್ಕಾರದಲ್ಲಿರೋ ನಾವು ಮಂಜುನಾಥ್ಗೆ ಮಾಹಿತಿ ಇಲ್ಲ ಹೇಳ್ತೀನಿ ಕೇಳಿ. 20,000 ಕೋಟಿ ಇರೋದು ಮಂಜುನಾಥ್ ಚೀಫ್ ಸೆಕ್ರೆಟರಿ ರಾಜ್ಯಕ್ಕೆ ಕುತ್ಕೊಳ್ಳೋಕೆ ಕಂಡಿದ್ದೀನಿ ನಾನು.
ಮಾಹಿತಿ ಇರೋದು ಕೇವಲ ನಾಗರಾಜ್ ಯಾದವ್ ಅವರಿಗೆ.
ಮಾನ್ಯ ಮಂಜುನಾಥ್ ಅವರೇ, ನೀವು ಲೆಕ್ಕ ಗೊತ್ತಿ ಸರಿಯಾಗಿ ಮಾತಾಡಿ, ಇಲ್ಲ ನನ್ನ ಜೊತೆ ಡಿಬೇಟ್ ಮಾಡಿ.
ನಾನು ಬ್ರೇಕ್ ಹೋಗ್ಬೇಕು, ಬ್ರೇಕ್ ಇಂದ ಬಂದ
I will put a ಸವಾಲ್ ಫಾರ್ you. ವಿಚಾರ ಗೊತ್ತಿಲ್ಲದ್ರೆ ಏನು ಮಾತಾಡಕ್ಕೆ ಹೋಗ್ಬೇಡಿ.
ಮೇಲೆ ಆಯ್ತು ಯಾದವ್ ಅವ್ರಿಗೆ.
ಮಿಸ್ ಸ್ಮಿತಾ ಮೇಡಮ್ ಅವ್ರಿಗೆ ಬಿಜೆಪಿ.
ಅವ್ರ.